Hi friends.
ನೀ ಮಾಡು ಹಾಯ್, ಹಾಯ್ ಮಾಡು.
Hi friends.
Hi friends, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಎಲ್ಲರಿಗೂ ಹ್ಯಾಪಿ ರಿಪಬ್ಲಿಕ್ ಡೇ. ಏನು ನನ್ನ ಮಗಳು ಭೀ ಸ್ಕೂಲಿಗೆ ಹೋಗಿ ಬಂದಳ. ಹೀಗೆ ನಾವೆಲ್ಲರೂ ನಡೆದಿದ್ದೇವೆ, ಗುಡಿಗೆ ಹೋಗ್ಲತ್ತಿದ್ದೇವೆ. ಅದ್ರ ಸಲುವಾಗಿ ನಾನು ನಿಮಗೆಲ್ಲ ಹ್ಯಾಪಿ ರಿಪಬ್ಲಿಕ್ ಡೇ ಹೇಳ್ಬೇಕಂತಂದು ನಾನು ವಿಡಿಯೋ ಸ್ಟಾರ್ಟ್ ಮಾಡೀನಿ. ಇನ್ನು ನನ್ನ ಮಗಳು ನೋಡ್ರಿ ಹೆಂಗೆ ಚಸ್ಮೆ ಎಲ್ಲ ಹಚ್ಕೊಂಡು ರೆಡಿ ಆಗ್ಲತ್ತಾಳ. ಹಾಯ್ ಮಾಡು ಜಾನು, ಜಾನು ಹಾಯ್, ಹಾಯ್ ಫ್ರೆಂಡ್ಸ್ ಮಾಡು. ಹಾಯ್ ಫ್ರೆಂಡ್ಸ್. ಏನದಿದು?
Hello.
ಆ ಇಲ್ಲದ ಬ್ಲ್ಯಾಕ್.
Hello. Back.
ಹ್ಞೂ ಇದೇ ಫ್ರೆಂಡ್ಸ್ ನಾವು ಬಂದಿರೋ ಗುಡಿ. ಇದಕ್ಕೂ ಇದು ಗಣೇಶ್ ಗುಡಿ. ಇನ್ನು ಇದು ಗಣೇಶ್ ಗಡ್ಡಮ್ಮ ಅಂತಂದು ಕರಿತೀರ ಇಲ್ಲೆಲ್ಲ. ಇಲ್ಲಿಂದ ಫೇಮಸ್ ಗುಡಿ ಇದು. ಇನ್ನು ಇವತ್ತಂತೂ ಸಂಡೇ ಫುಲ್ ಪಬ್ಲಿಕ್ ಇದ್ದರು. ಇನ್ನು ನೋಡ್ಬೋದು ಎಷ್ಟು ಜನ ಪಬ್ಲಿಕ್ ಅರ ಅಂತಂದು. ಇನ್ನು ಇಲ್ಲಿ ಬರೋದನ್ನೇ ನಳಗಳು ಇರ್ತಾವೆ, ಅಲ್ಲಿ ಕಾಲು ತೊಗೋಬೇಕು ಕಂಪಲ್ಸರಿ. ಗುಡಿ ಒಳಗೆ ಹೋಗ್ಬೇಕಂದ್ರೆ ನಮ್ಮ ಮನೇಲಿಂತ ಇಲ್ಲೇ ಇದ್ದರು ಭೀ ಬಂದು ಇಲ್ಲಿ ಕಾಲು ತೊಗೊಂಡೇ ಒಳಗೆ ಹೋಗಬೇಕು. ಅದ್ರ ಸಲುವಾಗಿ ಈ ಕಡೆ ಎಲ್ಲ ಸಪ್ರೇಟ್ ನಳಗಳು ಇಟ್ಟಾರ. ಇನ್ನು ಇದು ಗುಡಿ ಒಳಗೆ ಎಂಟ್ರಿ ದೊಡ್ಡದೊಂದು ಬಾಗಿಲು ಅದ. ಇನ್ನು ಅಲ್ಲಿಂದ ಎಂಟ್ರಿ ಕೊಟ್ಟರೆ ಇನ್ನು ಈ ಕಡೆ ಎಲ್ಲ ಗುಡಿದು ನಾವು ಯಾವ್ಯಾವ ಪೂಜೆ ಮಾಡಿಸ್ಬೇಕು ಯಾವ್ಯಾವ ಇಲ್ಲ ಅಂತ ಎಲ್ಲ ಕೌಂಟರ್ಗಳು ಇರ್ತಾವೆ ಬುಕ್ಕಿಂಗ್ದು. ಇನ್ನು ನಾವು ಇಲ್ಲೆಲ್ಲ ಬರೋದನ್ನೇ ಫಸ್ಟು ನಾವು ಸುತ್ತು ಹಾಕ್ತೀವಿ. ಒಂದು ಐದು ಸುತ್ತಿಲ್ಲ ಹನ್ ಒಂಬತ್ತು ಸುತ್ತು ಇಲ್ಲ ಗ್ಯಾರ ಸುತ್ತು ಹಂಗೆ ಹಾಕ್ತೀವಿ. ಸುತ್ತು ಹಾಕ್ಕೊಂಡು ಒಂದು ಐದು ಸುತ್ತು ಹಂಗೆ ಹಾಕ್ಕೊಂಡು ಇನ್ನು ದೇವ್ರ ದರ್ಶನ ಮಾಡ್ಬೇಕಂತ ಲೈನಾಗ ನಿಂದ್ರಲತ್ತೀವಿ. ಇನ್ನು ಲೈನ್ ಭೀ ಫುಲ್ ದೊಡ್ಡದಿತ್ತು. ಇನ್ನು ನಾ ಏನು ಮಾಡ್ದೆ ಅಂದ್ರೆ ಹಾಗೆ ಏನಂತಾರೆ ಜನ ಮಧ್ಯದಾಗೆ ಹೋಗಿ ನಾನು ಡೈರೆಕ್ಟ್ ಹೋಗ್ಲತ್ತೀನಿ. ಯಾಕಂದ್ರೆ ಫುಲ್ ಲೈನ್ ಸಲುವಾಗಿ ವೇಟ್ ಮಾಡೋರ ಜಾಸ್ತಿ ಟೈಮ್ ಹಿಡಿತದ. ಅದ್ರ ಸಲುವಾಗಿ ಇನ್ನು ಡೈರೆಕ್ಟ್ ಜನರ ಮಧ್ಯದಾಗೆ ಹೋಗಿ ಇನ್ನು ಲೈನಿಗೆ ನಿಂತು ದರ್ಶನ ಮಾಡತ್ತೀವಿ. ಆ್ಯಕ್ಚುಲಿ ನಾವು ಹೋಗೋತನನೇ ಮೇನ್ ಆರತಿ ಮುಗ್ದೋಗಿತ್ತು. ಹನ್ನೆರಡುವರೆಗೆ ಹಂಗೆ ಮೇನ್ ಆರತಿ ಮಾಡ್ತಾರೆ. ಇಲ್ಲೆಲ್ಲ ಅನ್ನ ಪ್ರಸಾದ ನಡೀತದ. ಅದು ಯಾರ್ಯಾರು ಅನ್ನದಾನ ಮಾಡ್ಲತ್ತಾರಲ್ವ ಅವರೆಲ್ಲ ತೊಗೊಂಡು ಬಂದು ಎಲ್ಲ ಮಾಡಿದ ಅಡುಗೆ ಎಲ್ಲ ತೊಗೊಂಡು ಬಂದು ದೇವ್ರಿಗೆ ನೈವೇದ್ಯ ಇಟ್ಟು ಆವಾಗ ಆರತಿ ಮಾಡ್ತಾರೆ. ಅವ ಆ ಟೈಮ್ ಆಗೋಗಿತ್ತು ನಾವು ಹೋಗೋತನನೇ. ಯಾಕಂದ್ರೆ ನನ್ನ ಮಗಳು ಸ್ಕೂಲಿಲಿಂದ ಹನ್ನೊಂದುವರೆಗೆ ಹಂಗೆ ಬಂದಳು. ಇನ್ನು ಆಕೆ ಬಂದು ಎಲ್ಲ ರೆಡಿಯಾಗಿ ಹೋಗೋತನ ಟೈಮ್ ಲೇಟೇ ಆಗಿತ್ತು ನಮ್ಗೆ, ಹನ್ನೆರಡುವರೆ ದಾಟಿತ್ತು. ಅದ್ರ ಸಲುವಾಗಿ ನಾ ಮೇನ್ ಆರತಿ ನಮಗೇನು ಸಿಕ್ಕಿಲ್ಲ ಇವತ್ತು. ಇಲ್ಲಾಂದ್ರೆ ಯಾವಾಗ ಭೀ ಕರೆಕ್ಟ್ ಆರತಿ ಟೈಮಿಗೆ ಹೋಗ್ತೇವೆ. ಭಾಳ ಫೇಮಸ್ ಗುಡಿ ಅದ. ಇನ್ನು ಇಲ್ಲಿಗೆಲ್ಲ ಬಂದು ಇನ್ನು ಗಣೇಶ ಸ್ವಲ್ಪ ಹೊತ್ತು ಕುಂತು ಮಟ್ಟಿ ಹೋಯ್ತೇವೆ ಯಾವಾಗ ಭೀ. ಈಗಂತೂ ಸ್ವಲ್ಪ ದೂರ ಇದ್ದೀವಿ ನಾವು. ಫಸ್ಟ್ ಆದ್ರೆ ನಾವು ಒಂದು ಮೂರು ನಾಲ್ಕು ವರ್ಷದಿಂದ ಇಲ್ಲೇ ಗುಡಿ ಸಮೀಪನೇ ಒಂದೇ ಕಿಲೋಮೀಟರ್ದಾಗ ಇದ್ದಿದ್ದೇವೆ. ಅವಾಗಂದ್ರೆ ವಾರ ವಾರ ಸಂಡೇ ಸಂಡೇ ಏನೋ ನಮ್ಮ ಮನೆಗೆ ಯಾವಾಗ holiday ಇತ್ತು, ಯಾವಾಗಾರ ಹೋಗ್ಬೇಕು ಅನಿಸ್ತು ಅಂದ್ರೆ ಅವಾಗ ಬರ್ತಿದ್ದೇವೆ. ಇನ್ನು ಈಗಂದ್ರೆ ಸ್ವಲ್ಪ ಏನಂತಾರೆ ತಿಂಗ್ಳಿಗೆ ಒಂದು ಸರ್ತಿ ಇಲ್ಲ ಹದಿನೈದು ದಿನಕ್ಕೆ ಒಂದು ಸರ್ತಿ ಹೋಯ್ತೇವೆ. ಸ್ವಲ್ಪ ಗುಡಿಗೆ ಹೋದ್ರೆ ಭೀ ಮನ್ಸಿಗೆ ಶಾಂತಿ ಸಿಗ್ತದೆ ಅಂತಂದು ಹೋಯ್ತೇವೆ. ಇಲ್ಲ ಮನೆಗೆ ಯಾವಾಗಾರ ಬೇಜಾರಾಯಿತು, ನಮ್ಗೆ ಏನರ ಕಷ್ಟ ಆಯ್ತು ಅಂದ್ರೆ ಹೋಗೋದೇ ದೇವ್ರ ಬಳಿ ಅಲ್ವಾ, ಅದ್ರ ಸಲುವಾಗಿ ಯಾವಾಗಾರ ಒಂದೊಂದು ಸರ್ತಿ ಹೋಯ್ತೇವೆ. ಇನ್ನು ಇವತ್ತು ಹೆಂಗೆ ಭೀ ರಿಪಬ್ಲಿಕ್ ಡೇ ಅದ, ಮತ್ತು ನಮ್ಮ ಮನೆಯವ್ರಿಗೆ ಭೀ holiday ಇತ್ತು ಅಂತಂದು ಹೋಗಿದ್ದೇವೆ ಇವತ್ತು. ಇನ್ನು ಎಲ್ಲ ದರ್ಶನ ಅದು ಮಾಡಿಕೊಂಡು ಎಲ್ಲ ಮಾಡಿಕೊಂಡು ಇನ್ನು ಇದು ಶಿವಂದು ಮಂದಿರ ಅದ. ಇಲ್ಲೆಲ್ಲ ಈಗ ಕಟ್ಟ್ಯಾರ, ಇನ್ನೊಂದು ಮೂರು ನಾಲ್ಕು ವರ್ಷ ಆಯಿತು ಕಟ್ಟಿ. ಫಸ್ಟ್ ಏನೂ ಇದ್ದಿರಲಿಲ್ಲ ಇಲ್ಲಿ, ಓನ್ಲಿ ಗಣೇಶ ಗುಡಿ ಒಂದೇ ಇತ್ತು. ಈಗೆಲ್ಲ ಇಲ್ಲಿ ಬೇರೆ ಬೇರೆ ಗು ಶಿವನ ಗುಡಿ. ಇನ್ನು ಇಲ್ಲಿ ನಂದಿ, ನಂದಿದು ಎರಡು ಕೊಂಬು ಹಿಡ್ದು ಕೈಲಿಂತು ಒಳಗೆ ಶಿವನ್ ನೋಡ್ಬೇಕಂತ. ನಾನು ಹೋಗ್ತಿದ್ದ ಯಾವಾಗ ಯಾವಾಗ ಭೀ ಏನು ಒಂದು ತಿಂಗ್ಳಿಗೆ ಒಂದು ಸರ್ತಿ, ಎರಡು ತಿಂಗ್ಳಿಗೆ ಒಂದು ಸರ್ತಿ ಹೋಗಿದ್ದ. ಬಟ್ ಅವಾಗೆಲ್ಲ ನೋಡ್ಕೊಂಡಿಲ್ಲ. ಈ ಸರ್ತಿ ನೋಡಮ್ಮ ಅಂತಂದು ನಾ ಭೀ ಟ್ರೈ ಮಾಡೀನಿ. ಇನ್ನು ಇದು ಬಂದು ಬಾಲಸುಬ್ರಹ್ಮಣ್ಯ ದೇವ್ರಂತ. ಇನ್ನು ತನ ನಮ್ಮ ಮನೆಯವರು ವೀಡಿಯೋ ಮಾಡ್ಲತ್ತಿರು, ಇನ್ನು ಎಲ್ಲರೂ ಅವ್ರಿಗೆ ನೋಡ್ಲತ್ತಾರಂತ ಅದ್ರ ಸಲುವಾಗಿ ನಾನೇ ವೀಡಿಯೋ ಮಾಡಕ್ಕೆ ಸ್ಟಾರ್ಟ್ ಮಾಡೀನಿ. ಇವೆಲ್ಲ ಗುಡಿಗಳು ಈಗ ಕಟ್ಟ್ಯಾರ. ಇವರು ಪಾರ್ ಪಾರ್ವತಮ್ಮನ ಗುಡಿ ಅಂತ. ಇನ್ನು ಇನ್ನೊಂದು ಪಂಚಮುಖಿ ಹನುಮಾನ್. ಇವೆಲ್ಲ ಗುಡಿಗಳು ಇನ್ನು ಈಗೀಗೆ ಕಟ್ಟ್ಯಾರ, ಎರಡು ಮೂರು ವರ್ಷ ಆಯಿತು ಕಟ್ಟಿ, ಇನ್ನು ಹೊಸದಾಗಿ ಆಗ್ಯಾವ. ಇನ್ನು ನಮ್ಮ ಮನೆಯವರೆಲ್ಲ ಶಣ್ ಮಾಡ್ಲತ್ತಾರ. ನನ್ನ ಮಗಳು ನೋಡ್ಬೋದು ಹೆಂಗೆ ಶಣ್ ಮಾಡ್ಲತ್ತಾಳ ಅಂತ ಸಣ್ಣಕಿ ನೀವು. ಆಕಿಗೆ ಅಂದರು ವಿಗ್ರಹ ಅದು ಏನರ ನೋಡೋಳ ಅಂದ್ರೆ ಭಾಳ ಅಂಜ್ತಾಳ. ಅದ್ರ ಸಲುವಾಗಿ ದೇವ್ರ ಸನಿಹ ಹೋಗಲ್ಲ, ಸ್ವಲ್ಪ ದೂರ ನಿಂತೆ ಶಣ್ ಮಾಡ್ತಾಳೆ. ಯಾಕೋ ಏನೋ ಗೊತ್ತಿಲ್ಲ, ಬಟ್ ಅವೆಲ್ಲ ವಿಗ್ರಹಗಳು ಅದೆಲ್ಲ ಸ್ವಲ್ಪ ಕರ್ರಗು ಬ್ಲ್ಯಾಕ್ ಕಲರ್ದಾಗ ಇರ್ತಾವಲ್ವ, ಅದ್ರ ಸಲುವಾಗಿ ಆಕೆ ಅಂಜ್ತಾಳ. ಯಾವಾಗ ಭೀ ಆಕಿ ದೇವ್ರ ಬಲ್ಲಿ ಹೋಗಲ್ಲ. ದೇವ್ರ ಮೇಲೆ ಭಕ್ತಿ ಅದ, ಬಟ್ ದೇವ್ರ ಬಲ್ಲಿ ಹೋಗಲ್ಲ, ದೂರ ನಿಂತೆ ಆಕಿ ಶಣ್ ಮಾಡ್ತಾಳೆ. ಇನ್ನು ಮತ್ತು ಇಲ್ಲಿ ಇದು ಬಂದು ನವಗ್ರಹಗಳು ಅಂತ ಇರ್ತಾರಲ್ವ, ಆ ದೇವ್ರುಗಳು. ಇದು ಭೀ ಈಗೀಗೆ ಆಗ್ಯದ, ಒಂದು ವರ್ಷ ಎರಡು ವರ್ಷ ಆಯ್ತು ಆಗಿ. ಇದೇನು ಪೈಲೆ ಎಲ್ಲ ಇದ್ದಿಲ್ಲ. ಇದಕ್ಕೆ ಮತ್ತು ಸುತ್ತಮುತ್ತ ಗಾರ್ಡನ್ ಗತ್ಲೆ ಮಾಡಿ ಸೆಂಟರ್ದಾಗ ನವಗ್ರಹಗಳು ದೇವ್ರುಗಳು ಮಾಡ್ಯಾರ. ಇನ್ನು ಇಲ್ಲೆಲ್ಲ ಬಂದು ಒಂದು ಎರಡು ಮೂರು ಸುತ್ತು ಹಾಕ್ಕೊಂಡು ಇನ್ನು ನಮಗೆಲ್ಲ ಒಳ್ಳೇದಾಗಲಿ, ಎಲ್ಲ ಚಂದ ಆಗಲಿ ಅಂತ ಬೇಡ್ಕೊಂಡು ಎಲ್ಲ ಮಾಡಿ. ಇನ್ನು ಈ ಗುಡಿಯಾಗಂತೂ ಫುಲ್ಲು ಜಾತ್ರೆಗತ್ಲೆ ನಡೀತದೆ ಯಾವಾಗ ಭೀ. ಯಾಕಂದ್ರೆ ಗಣೇಶ್ ಟೈಮಿಗಂತೂ ಫುಲ್ಲು ನೋಡ್ಬೋದು, ಫುಲ್ ಏನೋ ಒಂದು ಜಾತ್ರೆ ಅದಪ್ಲೆ ಆಯ್ತದ. ಯಾಕಂದ್ರೆ ಇದು ಇರೋದೇ ಗಣೇಶ್ ಗುಡಿ. ಇನ್ನು ಗಣೇಶ್ ಟೈಮಿಗಂತೂ ಇನ್ನೆಷ್ಟು ಜಾಸ್ತಿ ಇರ್ತದೆ. ಇನ್ನು ಮತ್ತು ಜನವರಿ ಫಸ್ಟ್ ಹಂಗೆ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೋತಾರಲ್ವ, ಅವರೆಲ್ಲ ಬಂದು ಜಾ ಪೂಜೆ ಎಲ್ಲ ಮಾಡ್ತಾರೆ ಅಯ್ಯಪ್ಪ ಸ್ವಾಮಿದು. ಇನ್ನು ಜಾತ್ರೆಗತ್ಲೆ ನಡೀತದ ಅವಾಗ ಭೀ ತೋಲ್ ಫೇಮಸ್ಸು. ನಮ್ಗೆ ಈಗೀಗೆ ಸಿಗ್ ನೋಡ್ಲಕ್ಕ ಸಿಗಲಾಗ್ಯದ, ಯಾಕಂದ್ರೆ ಸ್ವಲ್ಪ ದೂರ ಇದ್ದೀವಿ ಈಗ ಗುಡಿಲಿಂತ ಒಂದು ಒಂಬತ್ತು ಹತ್ತು ಕಿಲೋಮೀಟ್ರು. ಫಸ್ಟ್ ಆದರೂ ಒಂದು ಕಿಲೋಮೀಟರ್ದು ಇರ್ತಿತ್ತು. ಏನರ ಫಂಕ್ಷನ್ ಆದ್ರೆ ಭೀ ಬಂದು ನೋಡ್ಕೊಂಡು ಹೋಗ್ತಿದ್ದೇವೆ. ಇನ್ನು ಇದು ಬಂದು ಒಂದು ದೊಡ್ಡದು ಆಲದ ಮರ ಅದ. ಒಂದು ಆಲದ ಮರದ ಕೆಳಗೆ ನಾಗರ ಸ್ವಾಮಿದು ವಿಗ್ರಹ ಅದ. ಇನ್ನು ಅದ್ರ ಸುತ್ತಮುತ್ತ ಹರಕೆ ಮಾಡಿ ಟೆಂಗುಗಳು ಕಟ್ಟೋದಿರ್ತದ. ಇದು ಭೀ ಈಗೀಗ ರೀಸೆಂಟಾಗಿ ಆಗ್ಯದ. ಪೈಲೆ ಏನು ಹರಕೆ ಟೆಂಗುಗಳು ಅದೇನಿದ್ದಿಲ್ಲ, ಈಗೆಲ್ಲ ಮಾಡ್ಯಾರ. ಇನ್ನೊಂದು ಅರ್ಧ ಗಂಟೆ ಎಲ್ಲ ದರ್ಶನದು ಮಾಡಿ ಎಲ್ಲ ಸುತ್ತಾಕಿ ಎಲ್ಲ ಮಾಡಿ ಒಂದು ಅರ್ಧ ಗಂಟೆ ಹಂಗೆ ಕುಂತು, ಇನ್ನು ಆಮೇಲೆ ಅನ್ನದಾನ ಮಾಡ್ತಾರಲ್ವ, ಇಲ್ಲಿ ಅನ್ನಪ್ರಸನ್ನ ತೊಗೊಳಕ್ಕೆ ಬಂದಿದ್ದೇವೆ ನಾವು. ಇನ್ನು ನಮ್ಮ ಮನೆಯವ್ರು ತೊಗೊಳಕ್ಕೆ ನಿಂತಾರ, ಯಾಕಂದ್ರೆ ನಾನು ಸ್ವಲ್ಪ ವೀಡಿಯೋ ಭೀ ಮಾಡಬೇಕು, ನನ್ನ ಮಗಳಿಗೆ ಭೀ ಹಿಡ್ಕೋಬೇಕಲ್ಲ, ಅದ್ರ ಸಲುವಾಗಿ. ಎಲ್ಲ ನೋಡ್ಬೋದು ಎಷ್ಟು ಜನ ಹರ ಅಂತಂದು, ಇಷ್ಟೊಂದು ಜನ ಬರ್ತಾರೆ. ಇನ್ನು ಇವತ್ತು ಕಮ್ಮಿ ಅದ, ಏಕಾದಶಿ ಹಂಗೆ ಎಲ್ಲ ಬೊಕ್ಕುಳ್ ಮಂದಿ ಬರ್ತಾರೆ. ಇನ್ನು ಇಲ್ಲಿನ ಫೇಮಸ್ ಊಟ. ಇನ್ನು ಇಲ್ಲಿ ಹೋದ್ರಂತೂ, ಗುಡಿಗೆ ಹೋದ್ರಂತೂ ನಾನಂತೂ ಡಯಟ್ ಮಾಡಲ್ಲ, ಏನು ಮಾಡಲ್ಲ, ಫುಲ್ ಊಟ ಮಾಡಿ ಬರ್ತೀನಿ. ಯಾಕಂದ್ರೆ.
ದೇವ್ರ ಪ್ರಸಾದ ಸಿಗೋದೇ ಕಮ್ಮಿ. ಇನ್ನು ಅದ್ರ ಸಲುವಾಗಿ ಇನ್ನು ದೇವ್ರ ಬಲ್ ಹೋದ್ರೆ ಫುಲ್ ಊಟ ಮಾಡಿ ಬರ್ತೀವಿ. ಇನ್ನು ದೇವ್ರ ಬಲ್ ಊಟ ಮಾಡಿ ಅಡ್ಗೆ ಟೇಸ್ಟ್ ಆಯ್ತದಲ್ವ, ಅದ್ರ ಸಲುವಾಗಿ ಅದು ಸಪ್ಪದೆ ಮಾಡಲಿ ಹೇಗೆ ಮಾಡಲಿ ಸೂಪರ್ ಟೇಸ್ಟ್ ಆಯ್ತದ. ಇನ್ನು ಊಟ ಎಲ್ಲ ಮಾಡಿ ನಾವು ಕುಂತಿದ್ದೇವೆ. ಸುಮ್ಮ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಬರ್ರಿ, ಇನ್ನು ಆಮೇಲೆ ಹೋಗಮ್ಮ ಅಂತಂದು ಬಿಸಿಲದಂತೆ. ಇನ್ನು ನನ್ನ ಮಕ್ಕಳು ಬಲೂನ್ ಬೇಕು ಬಲೂನ್ ಬೇಕಂತಂದು ಬಲೂನ್ ಇಸ್ಕೊಡ್ಲಕ್ಕ ಹೋಗ್ಯಾರ ನಮ್ಮ ಮನೆಯವರು. ಇನ್ನು ಬಲೂನ್ ಏನು ಬೇಡ ಅಂತ ಹೇಳಿ ಸಲುವಾಗಿ ಇದು ಪೆಪ್ಪರ್ ಮಿಠಾಯಿ ತೊಗೊಂಡಾರ. ಇನ್ನು ಬಲೂನ್ ನಾನೇ ಬ್ಯಾಡ ಅಂದ, ಯಾಕಂದ್ರೆ ಮನ್ಯಾಗ ಅವ ಬಕ್ಕುಳು, ಅದ್ರ ಸಲುವಾಗಿ ಇದು ತೊಗೊಂಡಾರ.
ಹ್ಯಾಪಿನಾ ಹ್ಯಾಪಿನಾ?
ಇನ್ನು ನನ್ನ ಮಗಳು ದೊಡ್ಡಕ್ಕಿಗೆ ಇಷ್ಟ, ಸಣ್ಣಕ್ಕಿ ಏನು ಇನ್ನು ತಿನ್ಲತ್ತಾಳೋ ಇಲ್ಲೋ ಹೆಂಗದ ಅಂತ ಕೇಳೋರಕಿ ಮಾರಿ ಏನೂ ಅಂದಿಲ್ಲ.
ಏ ಜಾನು, ಹೆಂಗದ?
ಇನ್ನು ಎಲ್ಲ ಕುಂತು ಒಂದು ಅರ್ಧ ಗಂಟೆ ಅವ್ರು ತಿಂಬತನ ಕುಂತು ಇನ್ನು ಇದು ಲಾಸ್ಟಿಗೆ ಬರೋ ಟೈಮಿಗೆ ಶೂಟ್ ಮಾಡೀನಿ. ಇಲ್ಲಿನ ವಿಶೇಷ ಏನಪ್ಪ ಅಂದ್ರೆ ಇಲ್ಲಿ ಒಂದು ಫಸ್ಟ್ ಫಸ್ಟ್ ಒಂದು ಎರಡು ಮೂರು ವರ್ಷದಿಂದ ನೂರ ಒಂದು ಸುತ್ತು ಹಾಕಬೇಕಿತ್ತು. ಅದ್ರ ಸಲುವಾಗಿ ಇವು ನೂರ ಒಂದಿಂದು ಒಂದು ಅಂತಂದು ಬರ್ದಿದ್ದು ಚಿಟ್ಟಿ. ಈಗ ನೂರ ಎಂಟು ಸುತ್ತುಗಳು ಹಾಕ್ತಾರೆ. ಇನ್ನು ಏನರ ಹರಕೆ ಮಾಡಿದವರು ಅವ್ರದ್ದು ಮಾಡಿದವರು ನೂರ ಎಂಟು ಸುತ್ತು ಹಾಕಿ ಈ ಥರ ಹಿಂದೆಲ್ಲ ಬರ್ದು ಒಂದೊಂದು ಸುತ್ತಿಗೆ ಟಿಕ್ ಹಾಕಿ ಹಿಂದೆಲ್ಲ ಬರ್ದು ಇನ್ನು ದೇವ್ರ ಬಳಿ ಇಟ್ಬಿಡ್ತಾರೆ. ಇನ್ನು ಆಲ್ರೆಡಿ ನಮಗೆಲ್ಲ ಲೇಟ್ ಆಗಿತ್ತು, ಅಲ್ಲೇ ಎರಡೂವರೆ ಮೂರಾಗಿತ್ತು. ಇನ್ನು ಹೋಗಮಿ ಮನೆಗೆ ಹೋಗಮ್ಮ ಅಂತಂದು ಗಾಡಿ ಬಲ್ ಬಂದರು. ಅಲ್ಲೆಲ್ಲ ಹೊರಗೆ ಭವಿಷ್ಯ ಹೇಳೋರು ಅವ್ರು ಹೇಳೋರು ಕೂಡ್ತಾರೆ. ಇನ್ನು ನನ್ನ ಮಗಳು ಅವ್ರ ಬಲ್ಲಿ ಪ್ಯಾರೆಟ್ ನೋಡಿ ಗಿಳಿನ ನೋಡಿ ಅದಕ್ಕೆ ನೋಡ್ಕೊತಾ ಬಕ್ಕೋತ ಕೂಡ್ಲತ್ತಾಳ.
ಮಮ್ಮ ಮಾಡತ್ತದ.
ಇನ್ನು ಅದು ಮಮ್ಮ ಮಾಡತ್ತದ ಅದು ಮಾಡತ್ತದ ಅಂತ ಹೇಳತ್ತಾಳ.
ಮಮ್ಮಮ್ಮ ಏನ್ ಮಾಡತ್ತದ?
ಎಷ್ಟೊತ್ತನ ಕರೆದ್ರು ಭೀ ಅಸಲು ಬರಲಿಲ್ಲ, ಯಾಕಂದ್ರೆ ಗಿಳಿ ಅಸಲೇ ಸಿಗಲ್ಲ ನೋಡ್ಲಾಕ. ಇನ್ನು ಇಂಥತ್ತಲ್ಲಿ ಸಿಕ್ಕರು ಡೈರೆಕ್ಟ್ ನೋಡೋಕೆ ಸಿಕ್ಕರು ನನ್ನ ಮಗಳು ಸುಮ್ಮನೆ ಇರ್ತಾಳೆ. ಒಂದು ಅರ್ಧ ಗಂಟೆ ಹಂಗೆ ಆದ್ರೂ ಕೂಡ ಆಟ ಆಡಿ ಇನ್ನು ಮನೆಗೆ ಬಂದೀವಿ. ಮನೆಗೆ ಬಂದು ಎಲ್ಲರೂ ಮಕ್ಕೊಂಡು ಒಂದು ಐದು ಗಂಟೆಗೆ ಹಂಗೆ ಇದು ಶೂಟ್ ಮಾಡೀನಿ.
ನಾನು ಯಾಕಲ್ ಕುಂತಿದಿ? ಮನೆ ಜಾಗ ಇಲ್ಲ. ಆ ಹೇಳು. ಹ್ಞೂ ಅಂದರ್ ನಿಮ್ಮ ಅವ ಮಾಡ್ದಾಗ ಯಾಕೆ ಹೋಗಿ ಕುಂತೀನಿ ನೀನು? ಏನು ಯಾರು ಏರ್ಸ್ಯಾರ ನಿಂಗೆ? ಯಾರು ಏರ್ಸ್ಯಾರ? ನೀ ಏರಿದಿ. ಮ ಈಗ ನೀನೇ ಇಳಿಬೇಕಿಲ್ಲ? ಮ ಇಳಿ ಇಳಿ ಇಳಿ. ಹೋಗಿ ಹೋಗಿ ಅದ್ರಾಗ ಯಾಕೆ ಕುಂತಿದ್ನಿ? ಆ ನೀ ಅದ್ರಾಗ ಯಾಕೆ ಕುಂತಿದ್ದೆ ಹೇಳೆ? ಏನು ಇಳಿಸ್ಲಿ? ಹ್ಞೂ ಹ್ಞೂ ಪ್ಲೀಸ್. ನೀ ಯಾಕೆ ಏರಿದ್ ಮತ್ತೆ ಅದ್ರೊಳಗ? ಏರೋದೇರಿ ಇಳಿಬೇಕು. ಇಳಿಸಮ್ಮ ಆಕಿಗೆ. ಹುಚ್ಚ ಮೆಂಟಲ್ ಪೋರಿ, ನಿಂದ್ರಿ ಇಲ್ಲಿ, ಇಲ್ಲಿ ನಿಂದ್ರ. ಯಾಕೆ ಏರಿದ ಅದ್ರೊಳಗ? ಹಾ ಇಲ್ಲಿ ನೋಡು. ನೀ ನೀ ಅದು ಬಿಡು, ಕುರ್ಜಿ ಬಿಡು. ನೀ ಅದ್ರ ಆ ಮಾಡ್ದಾಗ ಯಾಕೆ ಏರಿದಿ ಹೇಳಿ ನೋಡ. ಯಾಕೆ ಏರಿದ ಮಾಡ್ದಾಗ? ಆ ಅದ್ರಾಗ ಕುಂತಿದಿ, ಮೂಕಿನ ಓಡಿಸ್ಲಿ. ಅದ್ರಾಗ ಯಾಕೆ ಕುಂತಿದ್ ಹೋಗಿ?
ಆ ಏನು ಏನು ಅದ್ರೊಳಗೆ ಹೋಗಂಗೆ ಕುಂತಿದಿ? ಹ್ಞೂ ಹ್ಞೂ ಅನ್ಕೋತ ಹಂಗೆ ಕುಂತಿದಿ. ಹ್ಞೂ, ಮತ್ತು ಯಾಕೆ ಹೋಗಿದಿ ಮತ್ತು? Hi everyone. ಹಾಂ, hi everyone, happy Republic Day, happy Republic Day, happy Republic Day for all Indians, for all Indians. India is my country, I proud of it. India is my country, I proud of it. Jai Hind. ಚೆನ್ನ ಏನು ಮಾಡತ್ತಿದಿ? ಹಾಂ, ಟಿ ವಿ ನೋಡತ್ತಿದಿ. ಟಿ ವಿ ಯಾರು ನೋಡಂದಾರ? ಟಿ ವಿ ನೋಡ್ರೆ ಏನಾಯ್ತದ? ಟಿ ವಿ ನೋಡ್ರೆ ಏನಾಯ್ತದ? ಅದೇ ನೀನು ನೋಡತ್ತಿದ. ಓಕೆ, ಟಿ ವಿ ನೋಡ್ರೆ ಏನಾಯ್ತದ? ಐಸ್ ಹೋಯ್ತವ ಹೋಗಲ್ವಾ? ಹೋಗಲು. ಫೋನ್ ನೋಡೋರು? ನೋ. ಮತ್ತ? ಹಾಂ.